ರಾಜ್ಯದಲ್ಲಿ ಮರಾಠ ಪ್ರಾಧಿಕಾರ ರಚನೆ ಮಾಡಲು ಮುಂದಾಗಿರುವ ಸರ್ಕಾರದ ನಿರ್ಧಾರದ ವಿರುದ್ಧ ಕರ್ನಾಟಕ ರಕ್ಷಣಾ ವೇದಿಕೆಯ ಕಾರ್ಯಕರ್ತರು ಸೇರಿಕೊಂಡು ರಾಯಚೂರು ಜಿಲ್ಲೆಯ ಲಿಂಗಸ್ಗೂರು ತಾಲೂಕಿನ ಮುದಗಲ್ ಪಟ್ಟಣದ ಉಪ ತಹಸೀಲ್ದಾರ್ ಕಚೇರಿಗೆ ಮುತ್ತಿಗೆ ಹಾಕಿ ಪ್ರತಿಭಟನೆಯನ್ನ ನಡೆಸಿದ್ದಾರೆ. ರಾಜ್ಯ ಸರ್ಕಾರ ಮರಾಠ ಪ್ರಾಧಿಕಾರ ರಚನೆ ಮಾಡಲು ಮುಂದಾಗಿರುವ ಸರ್ಕಾರ ಕನ್ನಡಿಗರ ಭಾವನೆಗೆ ಧಕ್ಕೆಯಾಗುವ ರೀತಿಯಲ್ಲಿ ನಡೆದುಕೊಳ್ಳುತ್ತಿದೆ ಮತ್ತು ಈ ನಿರ್ಧಾರದಿಂದ ಹಿಂದೆ ಸರಿಯಬೇಕೆಂದು ಆಗ್ರಹಿಸಿ ಐತಿಹಾಸಿಕ ಪ್ರಸಿದ್ಧ ರಾಯಚೂರು ಜಿಲ್ಲೆಯ ಲಿಂಗಸ್ಗೂರು ತಾಲೂಕಿನ ಮುದಗಲ್ ಪಟ್ಟಣದ ಕರ್ನಾಟಕ ರಕ್ಷಣಾ ವೇದಿಕೆ ಕಾರ್ಯಕರ್ತರು ಬಸ್ ನಿಲ್ದಾಣ ವೃತ್ತದಿಂದ ತೋಳಿಗೆ ಕಪ್ಪು ಪಟ್ಟಿ ಕಟ್ಟಿಕೊಂಡು ಸರ್ಕಾರದ ವಿರುದ್ಧ ಘೋಷಣೆ ಹಾಕುತ್ತಾ ಉಪ ತಹಸೀಲ್ದಾರ್ ಕಾರ್ಯಾಲಯದವರೆಗೆ ಪ್ರತಿಭಟನಾ ರ್ಯಾಲಿಯನ್ನ ನಡೆಸಿದರು. ನಂತರ ಕರವೇ ಅಧ್ಯಕ್ಷ S.A. Nayeem ಅವರ ನೇತೃತ್ವದಲ್ಲಿ ಉಪ ತಹಸೀಲ್ದಾರ್ ಕಾರ್ಯಾಲಯಕ್ಕೆ ಮುತ್ತಿಗೆ ಹಾಕಲು ಮುಂದಾದರು. ಈ ವೇಳೆ ಪಿಎಸ್ಐ ಡಾಕೇಶ್ ಹಾಗೂ ಸಿಬ್ಬಂದಿಯವರು ಕರವೇ ಕಾರ್ಯಕರ್ತರನ್ನ ತಡೆದರು. ಉಪ ತಹಸೀಲ್ದಾರ್ ಅವರ ಮೂಲಕ ಸರ್ಕಾರಕ್ಕೆ ಮನವಿ ಪತ್ರವನ್ನ ಸಲ್ಲಿಸಲಾಯಿತು. ಈ ಸಂದರ್ಭದಲ್ಲಿ ಕರವೇ ಕಾರ್ಯಕರ್ತರಾದ ಎಸ್ಎನ್ ಖಾದ್ರಿ, ಸಾಬು ಹುಸೇನ್, ನಾಗರಾಜ್, ಸಾಬೀರ್, ವಿರೂಪಾಕ್ಷಿ ಹೂಗಾರ್, ಅಮೀನ್ ಸಾಬ್, ನದಾಫ್, ಮಹಂತೇಶ್, ಹನೀಫ್ ಖಾನ್, ರೆಹಮಾನ್ ಧೂಲಾ, ಜಮಾಲಿ ಸಾಬ್, ಚನ್ನಪ್ಪ ಉಪಾರ್, ಪೊಲೀಸ್ ಸಿಬ್ಬಂದಿ ವರ್ಗದವರು ಉಪಸ್ಥಿತರಿದ್ದರು.
ಸರ್ಕಾರಕ್ಕೆ, ಮರಾಠಿ ಪ್ರಾಧಿಕಾರವನ್ನು ಸ್ಥಾಪನೆ ಮಾಡ್ತಿರುವ ರಾಜ್ಯ ಸರ್ಕಾರಕ್ಕೆ, ಬಸನಗೌಡ ಪಾಟೀಲ್ ಯತ್ನಾಳಿಗೆ ಸರ್ಕಾರಂತೆ ಸರ್ಕಾರ. ಸಿಟ್ಟು ನೆಟ್ಟಿಗೆ ಬಂದರೆ ಕನ್ನಡ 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 ಮರಾಠಿ ವಿರೋಧಿ ಪ್ರಾಧಿಕಾರ ಸ್ಥಾಪನೆ. ತೋರಿಸುತ್ತಿರುವ ರಾಜ್ಯ ಸರ್ಕಾರಕ್ಕೆ, ನಿರ್ಲಕ್ಷ್ಯ ತೋರಿಸುತ್ತಿರುವ ರಾಜ್ಯ ಸರ್ಕಾರಕ್ಕೆ, ಮರಾಠಿ ಪ್ರಾಧಿಕಾರವನ್ನು, ಮರಾಠಿ ಪ್ರಾಧಿಕಾರ ಸ್ಥಾಪನೆ ಮಾಡ್ತಿರುವ ರಾಜ್ಯ ಸರ್ಕಾರಕ್ಕೆ, ಮರಾಠಿ ಪ್ರಾಧಿಕಾರ ಸ್ಥಾಪನೆ ಮಾಡ್ತಿರುವ ರಾಜ್ಯ ಸರ್ಕಾರಕ್ಕೆ, ನಿರ್ಲಕ್ಷ್ಯ ತೋರಿಸ್ತಿರುವ ರಾಜ್ಯ ಸರ್ಕಾರಕ್ಕೆ, ಬಸನಗೌಡ ಯತ್ನಾಳಿಗೆ ಬೇಕೇ ಬೇಕು, ಬೇಕೇ. ಬೇಕೇ ಬೇಕು.
ಮರಾಠಿ ಪ್ರಾಧಿಕಾರವನ್ನು ಬಸನಗೌಡ ವಾಟಾಳ್ಗೆ, ಕನ್ನಡ ವಿರೋಧಿ ಅನುಸರಿಸುತ್ತಿರುವ ಸರ್ಕಾರ. ಅಯ್ಯಯ್ಯೋ, ಅಯ್ಯಯ್ಯೋ. ಬೇಕೇ ಬೇಕು. ಅಯ್ಯಯ್ಯೋ.
ಆಗ್ರಹ ಪತ್ರ. ಬೆಳಗಾವಿ ಲೋಕಸಭಾ ಉಪಚುನಾವಣೆಗಳ ಹಿನ್ನೆಲೆಯಲ್ಲಿ ಕರ್ನಾಟಕ ರಾಜ್ಯ ಸರ್ಕಾರ ದಿಢೀರನೆ ಮರಾಠ ಅಭಿವೃದ್ಧಿ ಪ್ರಾಧಿಕಾರವನ್ನು ರಚಿಸುವ ಘೋಷಣೆ ಮಾಡಿತ್ತು. ಈ ಪ್ರಾಧಿಕಾರ ರಚನೆಗೆ ಪೂರಕವಾಗಿ ರಾಜ್ಯ ಹಿಂದುಳಿದ ವರ್ಗಗಳ ಶಾಶ್ವತ ಆಯೋಗದ ಶಿಫಾರಸ್ಸಾಗಲಿ, ಯಾವುದೇ ರೀತಿಯ ವೈಜ್ಞಾನಿಕ ಅಧ್ಯಯನ
ನಾ ನಿಮ್ಮ ನಿಮಿಷ ಇದು ರಕ್ಷಣಾ ವೇದಿಕೆ ಹೊರ
ಇರಲಿಲ್ಲ. ಇದು ಅಪ್ಪಟ ರಾಜಕೀಯ ತಂತ್ರಗಾರಿಕೆಯಾಗಿದೆ.
ಬರ್ಲಿ ಬರ್ಲಿ, ನಂದು ಏನಿಲ್ಲ, ಬ್ಯಾಗ್ ತೊಗೊಂಬಂದೀನಿ, ಅಂಗಡಿಯಾಗ ಬ್ಯಾಗ್ ಇಟ್ಟಿನಿ. ಇದು ಒಂದು ಇಲ್ಲ, ಬೇಡ ಬೇಡ, ನಾನು ಬೆಳಗ್ಗೆ ಉಪ್ಪಿಟ್ಟು ತಿಂದೀನಿ, ಸುಮ್ಮನೆ ಜಾಸ್ತಿ ಟೈಮ್ ನಡೀತು ನನಗೇನು ಈಗ ನೋಡೋಣ ನಡ್ಬರ್ಕೆ ಅಂತ ಮತ್ತೆ ಬರ್ತಾ ಮುಗಿಸ್ ಮುಗಿಸಿ.
ಸಂಘಟನೆ, ರಾಜಕೀಯ ಪಕ್ಷಗಳು ಕನ್ನಡಿಗರು ಮತ್ತು ಮರಾಠಿಗರ ನಡುವೆ
ನಾ ನಡೀತೇನೆ, ಮುಗಿಸು. ಇಲ್ಲ ಮತ್ತೆ ನನಗೆ ಇಲ್ಲಿ ಟಿಫಿನ್ ಮಾಡ್ತಾರೆ, ಯಾಕೆ?
ದಶಕಗಳಿಂದ ನಡೆಸುತ್ತಾ ಬಂದಿವೆ. ಇಂಥ ಸಂದರ್ಭದಲ್ಲಿ ಪ್ರಾಧಿಕಾರ ರಚನೆಯ ಔಚಿತ್ಯವಾದರೂ ಏನಿತ್ತು ಎಂಬುದು ನಮ್ಮ ಪ್ರಶ್ನೆಯಾಗಿದೆ. ಕನ್ನಡಿಗರು ಮತ್ತು ಮರಾಠಿಗರು ಅನ್ಯೋನ್ಯವಾಗಿ ಸಹಬಾಳ್ವೆ ಮಾಡುತ್ತಿರುವಾಗ ಜನರಲ್ಲಿ ಒಡಕು ಉಂಟು ಮಾಡುವ ಕೆಲಸವನ್ನು ಸರ್ಕಾರ ಮಾಡಿದೆ.
ಆದ್ರೆ
ಈ ಹಿನ್ನೆಲೆಯಲ್ಲಿ ಕನ್ನಡ ಪರ ಸಂಘಟನೆಗಳು ಪ್ರತಿಭಟನೆ ನಡೆಸಿದ.